ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಬ್ರಿಡಾಲ್ ಬ್ಲೌಸ್ ಡಿಸೈನ್ನ ಹೇಳ್ಕೊಡ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ ಈ ಡಿಸೈನು. ಆ್ಯಕ್ಚುಲಿ ನನಗಂತೂ ಸಖತ್ ಇಷ್ಟ ಆಯಿತು ಈ ಡಿಸೈನು. ಏನಂದರೆ ನೀವು ಎಲ್ಲ ಸ್ಯಾರಿಗೂ ಮ್ಯಾಚ್ ಮಾಡ್ಬೋದು ಈ ಡಿಸೈನ್ನ. ಅಷ್ಟು ಗ್ರ್ಯಾಂಡಾಗಿದೆ ಈ ಡಿಸೈನು. ನೋಡೋಕ್ಕೆ ತುಂಬ ಒಂದು ಟ್ರೆಡಿಷ್ನಲ್ ಲುಕ್ಕೇ ಕೊಡುತ್ತೆ ಈ ಬ್ಲೌಸ್ ಡಿಸೈನ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನೋಡಿ, ಇವಾಗ ನಾನು ಯಾವ ರೀತಿಯಾಗಿ ಮಾಡ್ತಾಯಿದ್ದೀನೋ ಬ್ಲೌಸ್ಗೆ ಮಾರ್ಕ್ ಮಾಡಿಕೊಂಡು ಅದೇ ರೀತಿಯಾಗಿ ನೀವು ಕೂಡ ಮಾಡಿ. ಅಷ್ಟು ಚೆನ್ನಾಗಿ ಈ ಕಸ್ಟಮರು ಎಷ್ಟು ಗ್ರ್ಯಾಂಡಾಗಿ ಡಿಸೈನ್ ಹಾಕಿದ್ರು ಹಾಕೋತೀವಿ ಅಂತ ಅಂದರು. ನಾನು ಹಾಕೊಂಡ್ಮೇಲೆ ನಾವು ರೆಡಿ ಮಾಡೋದೇ ಸರಿ ಅನಿಸ್ತು. ಅವರು ಅಷ್ಟೇ ಇಷ್ಟಪಟ್ಟರು ಈ ಡಿಸೈನ್ನ. ನಾನು ಗೋಲ್ಡ್ ಕಲರ್ ಜರಿ ಥ್ರೆಡಲ್ಲಿ ಬಾರ್ಡ್ರ್ ಲೈನ್ ಅನ್ನೋದನ್ನ ಕೊಡ್ತಾಯಿದ್ದೀನಿ. ಇದು ಶೈನಿಂಗ್ ಗೋಲ್ಡ್ ಕಲರ್ ಜರಿ ಥ್ರೆಡ್ಡು. ಇವ್ರದ್ದು ಎದೆಯ ಸುತ್ತಳತೆ ಬಂದು 42 ಇಂಚಿದೆ. 42 ಇಂಚ್ ಇರೋದ್ರಿಂದ ಡೀಪು ಸ್ವಲ್ಪ ನೆಕ್ಕು ಲೆಂತನ್ನ ಜಾಸ್ತಿ ತೊಗೋಬೇಕಾಗಿದೆ ಮತ್ತು ಬ್ರಾಡು ಕೂಡ ತೊಗೋಬೇಕಾಗಿದೆ. ಆ ರೀತಿಯಾಗಿ ಬ್ರಾಡು ಮತ್ತು ಡೀಪು ತೊಗೊಂಡಾಗ ನಮಗೆ ಕೆಲಸ ಜಾಸ್ತಿ ಹಿಡಿಯುತ್ತೆ. ಮತ್ತು ಸ್ಯಾರಿ ಬಂದು ಗ್ರೀನ್ ಕಲರ್ ಇದೆ. ಆ ಸ್ಯಾರಿ ಗ್ರೀನ್ ಕಲರ್ ಇರೋದ್ರಿಂದ ನಾನು ಆ ಪೈಪಿಂಗ್ ಥ್ರೆಡ್ ಮೇಲೆ ಫಿಲ್ಲಿಂಗ್ ಅನ್ನೋದನ್ನ ಗ್ರೀನ್ ಕಲರಲ್ಲಿ ಕೊಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಫಿಲ್ಲಿಂಗ್ ಅನ್ನೋದನ್ನ ಕೊಡ್ತಾಯಿದ್ದೀನಿ. ನೀವು ಕೂಡ ನೋಡ್ಬೋದು ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅದು ಫಿಲ್ಲಿಂಗ್ ಅಂತ. ನೀವು ಇದೇ ರೀತಿಯಾಗಿ ಪ್ರಾಕ್ಟೀಸ್ ಮಾಡಿ ನಮ್ಮ ವಾಟ್ಸಪ್ ನಂಬರ್ಗೆ ಸೆಂಡ್ ಮಾಡಿದ್ದೆ ಆದಲ್ಲಿ ನಾನು ನಿಮಗೆ ರಿಪ್ಲೈ ಮಾಡ್ತೀನಿ ಯಾವ ರೀತಿಯಾಗಿ ಮಾಡ್ತಾಯಿದ್ದೀರಿ ಅಂತ. ಡೈಲಿ ಪ್ರಾಕ್ಟೀಸ್ ಮಾಡಲೇಬೇಕು. ಪ್ರಾಕ್ಟೀಸ್ ಮಾಡಿಲ್ಲ ಅಂದರೆ ಯಾವ ಕಾರಣಕ್ಕೂ ಬರಲ್ಲ ಡಿಸೈನು. ತುಂಬ ಚೆನ್ನಾಗಿ ಬರ್ತಾಯಿದೆ ನೋಡಿ. ಥ್ರೆಡ್ ಮೇಲೆ ಎಷ್ಟು ನೀಟಾಗಿ ಫಿಲ್ಲಿಂಗ್ ಕೊಡ್ತಾಯಿದ್ದೀನಿ ಅಂತ. ಪೈಪಿಂಗ್ ಥ್ರೆಡ್ ಅನ್ನೋದನ್ನ 1 mm ಇಲ್ಲ 1.5 mm ಅಂತ ನೀವು ತೊಗೊಳ್ಳಿ. ತುಂಬ ದಪ್ಪ ಇರೋದು ಸ್ವಲ್ಪ ತೊಗೊಳ್ಳಿ ಪೈಪಿಂಗ್ ಥ್ರೆಡ್ನ. ಆ ಪೈಪಿಂಗ್ ಥ್ರೆಡ್ಡು ದಪ್ಪಾಗಿರೋದನ್ನ ನೀವು ತೊಗೊಂಡ್ರಿ ಅಂತಂದರೆ ಅದ್ರ ಮೇಲೆ ನಾವು ಥ್ರೆಡ್ ಫಿಲ್ಲಿಂಗ್ ಅನ್ನೋದನ್ನ ಕೊಟ್ವಿ ಅಂತಂದರೆ ಅದು ಒಂದು ಹೈಲೈಟ್ ಲುಕ್ ಅನ್ನೋದು ಕಾಣಿಸುತ್ತೆ ಮತ್ತು ಅದು ಹೆವಿ ಲುಕ್ ಅನ್ನೋದು ಕೊಡುತ್ತೆ. ಮತ್ತು ತುಂಬ ಜನಕ್ಕೆ ಈ ಥ್ರೆಡ್ ಫಿಲ್ಲಿಂಗ್ ಮಾಡಬೇಕಾದ್ರೆ ಏನೋ ಅಷ್ಟು ನೀಟಾಗಿ ಫಿನಿಶಿಂಗ್ ಅನ್ನೋದು ಬರ್ತಾ ಇರಲ್ಲ. ಯಾಕೆ ಅದು ಅಷ್ಟು ನೀಟಾಗಿ ಫಿನಿಶಿಂಗ್ ಅನ್ನೋದು ಬರ್ತಾ ಇರಲ್ಲ? ಮತ್ತು ಪೈಪಿಂಗ್ ಥ್ರೆಡ್ ಅನ್ನೋದು ನೀಟಾಗಿ ಕವರಿಂಗ್ ಆಗಿರಲ್ಲ. ನೀವು ಮಾಡ್ತಾ ಇರೋ ಥ್ರೆಡ್ ಫಿಲ್ಲಿಂಗು ಪೈಪಿಂಗ್ ಥ್ರೆಡ್ ಮೇಲೆ ಫಿಲ್ ಮಾಡಬೇಕಾದ್ರೆ ನೀಟಾಗಿ ಕವರಿಂಗ್ ಅನ್ನೋದು ಆಗ್ತಾ ಇರಲ್ಲ. ಯಾಕೆ ಆ ರೀತಿಯಾಗಿ ಆಗಲ್ಲ ಅಂತಂದರೆ ನೀವು ನೀಟಾಗಿ ಒಂದೇ ಸಮ ಫಿಲ್ಲಿಂಗ್ ಕೊಡ್ತಾ ಇರಲ್ಲ, ಹೆಚ್ಚು ಕಮ್ಮಿಯಾಗಿ ಫಿಲ್ಲಿಂಗ್ ಅನ್ನೋದನ್ನ ಕೊಡ್ತಾ ಇರ್ತೀರ. ಅದಕ್ಕೋಸ್ಕರ ಅದು ಆಗ್ತಾ ಇರಲ್ಲ. ನೀವು ನೀಟಾಗಿ ಫಿಲ್ಲಿಂಗ್ ಅನ್ನೋದನ್ನ ಕೊಡಬೇಕು. ನೀಟಾಗಿ ಫಿಲ್ಲಿಂಗ್ ಅನ್ನೋದನ್ನ ಕೊಟ್ಟಿಲ್ಲ ಅಂತಂದರೆ ಅದು ಯಾವ ಕಾರಣಕ್ಕೂ ಫಿನಿಶಿಂಗ್ ಅನ್ನೋದು ಚೆನ್ನಾಗಿ ಬರಲ್ಲ. ಫಿನಿಶಿಂಗ್ ಅನ್ನೋದು ಚೆನ್ನಾಗಿ ಬರಬೇಕು ಅಂತಂದರೆ ಒಂದೇ ಸಮ ಫಿಲ್ಲಿಂಗ್ ಅನ್ನೋದನ್ನ ಕೊಡಬೇಕು. ಈ ಪೈಪಿಂಗ್ ಥ್ರೆಡ್ ಮೇಲೆ ನಾವು ಫಿಲ್ಲಿಂಗ್ ಅನ್ನೋದನ್ನ ಕೊಡಬೇಕಾದ್ರೆ ನಾವು ಲಿವರ್ನ ಏನಪ್ಪ ಮಷಿನಲ್ಲಿ ಲಿವರ್ ಇರುತ್ತಲ್ಲ, ಆ ಲಿವರ್ನ 5 ನಂಬರ್ಗೆ ಇಲ್ಲ ಏನಪ್ಪ 4.75 ನಂಬರ್ಗೆ ಇಟ್ಕೊಂಡು ಫಿಲ್ಲಿಂಗ್ ಅನ್ನೋದನ್ನ ಕೊಡಬೇಕು. ನಾನಿವಾಗ ಕೊಡ್ತಾ ಇರುವಂಥ ಗೋಲ್ಡ್ ಕಲರ್ ಜರಿ ಥ್ರೆಡ್ ಫಿಲ್ಲಿಂಗ್ಗೆ ನಾನು ಫಿಕ್ಸಿಂಗ್ ಅನ್ನೋದು ಮಾಡ್ಕೊಂಡಿಲ್ಲ. ಫಿಕ್ಸಿಂಗ್ ಅನ್ನೋದನ್ನ ಮಾಡ್ಕೊಳ್ದೆ ನಾನು ಲಿವರ್ನ ಲೆಗ್ಗಲ್ಲೇ ಅಡ್ಜಸ್ಟ್ ಮಾಡ್ಕೊಂಡು ಫಿಲ್ಲಿಂಗ್ ಅನ್ನೋದನ್ನ ಮಾಡಿಕೊಂಡು ಮತ್ತು 0 ನಂಬರ್ಗೆ ಬಂದು ಮತ್ತು ಲೆಗ್ಗಲ್ಲಿ ಏನಪ್ಪ ಅಡ್ಜಸ್ಟ್ ಮಾಡಿಕೊಂಡು ಫಿಲ್ಲಿಂಗ್ ಅನ್ನೋದನ್ನ ಕೊಡ್ತಾಯಿದ್ದೀನಿ. ಆ ರೀತಿಯಾಗಿ ನೀವು ಫಿಲ್ಲಿಂಗ್ ಅನ್ನೋದನ್ನ ಕೊಟ್ರಿ ಅಂದರೆ ಮಾತ್ರ ಅದು ನೀಟಾಗಿ ಬರುತ್ತೆ. ಇಲ್ಲಾಂದರೆ ಇನ್ನೊಂದು ಥರ ಫಿಕ್ಸ್ ಮಾಡ್ಕೊಬಿಟ್ಟು ಮಾಡೋಕೆ ಹೋಗ್ತೀನಿ ಅಂತಂದರೆ ಫಿನಿಶಿಂಗ್ ಅನ್ನೋದು ಅಷ್ಟು ನೀಟಾಗಿ ಬರಲ್ಲ. ಬಟ್ ಬೇಸಿಕ್ ಆಗಿರೋರು ಆ ಥರ ಫಿಕ್ಸ್ ಮಾಡ್ಕೊಂಡು ಮಾಡಲೇಬೇಕು. ಯಾಕಂದರೆ ನಿಮಗೆ ಅಷ್ಟು ನೀಟಾಗಿ ಅದು ಮಾಡೋಕ್ಕೆ ಬರಲ್ಲ. ಯಾಕಂದರೆ ಅದು ಎಲ್ಲೆಲ್ಲೋ ಹೊರ್ಟೋಗ್ತಾ ಇರುತ್ತೆ ಮತ್ತು ಅದು ಫಿನಿಶಿಂಗ್ ಅನ್ನೋದು ನೀಟಾಗಿ ಬರ್ತಾ ಇರಲ್ಲ. ಆವಾಗ ತುಂಬಾ ಕಷ್ಟ ಆಗುತ್ತೆ. ಮತ್ತು ನೋಡಿ, ನಾನಿವಾಗ ಬಾಲ್ ಚೈನ್ ಅನ್ನೋದನ್ನ ನಾನು 2 ನಂಬರ್ಗೆ ಫಿಕ್ಸ್ ಮಾಡಿಕೊಂಡು ಏನೋ ಲಿವರ್ನ ಅದ್ರ ಮೇಲೆ ಫಿಲ್ಲಿಂಗ್ ಅನ್ನೋದನ್ನ ಕೊಡ್ತಾ ಹೋಗ್ತಾಯಿದ್ದೀನಿ ಬಾಲ್ ಚೈನ. ಯಾಕಂದರೆ ನಾನು ಈ ರೀತಿಯಾಗಿ ಬಾಲ್ ಚೈನು ಮತ್ತು ಸ್ಟೋನ್ ಚೈನೆಲ್ಲ ಯಾಕೆ ಯೂಸ್ ಮಾಡ್ತೀನಿ ಅಂತಂದರೆ, ಒಂದು ಬ್ರಿಡಲ್ ಲುಕ್ ಬ್ಲೌಸ್ ಡಿಸೈನ್ ಬಂದಾಗ ನಾವು ಬಾಲ್ ಚೈನು ಸ್ಟೋನ್ ಚೈನ್ನ ಯೂಸ್ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಅದು ಏನೋ ಒಂದು ಹೆವಿ ಲುಕ್ ಅಂತ ಕೊಡುತ್ತೆ. ಒಂದು ಬ್ರಿಡಲ್ ಬ್ಲೌಸ್ ಡಿಸೈನ್ನ ಕ್ರಿಯೇಟ್ ಮಾಡಬೇಕು ಅಂದರೆ ನಾವು ಈ ರೀತಿಯಾಗಿ ಏನೋ ಮಾಡಲೇಬೇಕು. ನೋಡಿ, ಇವಾಗ ball chain, stone chain, ball chain ಮೂರೂ ಒಂದೇ ಸರಿಗೆ ಇಟ್ಕೊಂಡು ಫಿಲ್ಲಿಂಗ್ ಅನ್ನೋದನ್ನ ಕೊಡ್ತಾಯಿದ್ದೀನಿ. ನಾನು ಈ ರೀತಿಯಾಗಿ ball chain, stone chain, ball chain ಮೂರೂ ಒಂದೇ ಸರಿಗೆ ಇಟ್ಕೊಂಡು ಫಿಲ್ಲಿಂಗ್ ಅನ್ನೋದು ಕೊಡಬೇಕಾದ್ರೆ ನಾನು 5¼ ಇಂಚು ಫುಲ್ಲು ಎಷ್ಟಿದೆ ಲಿವರು ಅಷ್ಟಕ್ಕೂ ಟೈಟ್ ಮಾಡಿಕೊಂಡು ಫುಲ್ಲು ಒಕ್ಸಿಲ್ ಟೈಟ್ ಮಾಡಿ ಅದ್ರ ಮೇಲೆ ಫಿಲ್ಲಿಂಗ್ ಅನ್ನೋದನ್ನ ಕೊಡ್ತಾಯಿದ್ದೀನಿ. ಎಷ್ಟು ನೀಟಾಗಿ ಫಿಲ್ಲಿಂಗ್ ಅನ್ನೋದು ಬರ್ತಾಯಿದೆ ಅಂತ ನೋಡಿ, ಮತ್ತು ಅದು ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ ಅಂತ ನೋಡಿ. ಅಷ್ಟೇ ನೀಟಾಗಿ ನೀವು ಮಾಡೋದು ಕೂಡ ಕಾಣಬೇಕು. ಒಬ್ಬೊಬ್ರಿಗೆ ಇದನ್ನ ಫಿಲ್ ಮಾಡೋದೇ ತುಂಬ ಕಾನಪ್ಪ ಒಂದು ಚಾಲೆಂಜ್ ಆಗಿಬಿಟ್ಟಿರುತ್ತೆ. ಯಾಕಂದರೆ ಸ್ಟೋನ್ ಚೈನ್ ಬಾಲ್ ಚೈನ್ ತುಂಬ ಡ್ಯಾಮೇಜ್ ಆಗ್ತಾ ಇರುತ್ತೆ. ಸ್ಟೋನ್ ಚೈನ್ ಬಾಲ್ ಚೈನ್ ಮೇಲೆ ಹೋಗಿ ನೀಡಲ್ ಕೂರ್ತಾ ಇರುತ್ತೆ. ಆವಾಗ ತುಂಬಾ ಕಷ್ಟ ಆಗುತ್ತೆ. ನಾನು ಬೇಸಿಕ್ ಅವ್ರಿಗೆ ಹೇಳ್ಕೊಟ್ಟಿದ್ದೀನಿ. ಫಸ್ಟು ನೀವು ಏನು ಮಾಡಿ ಅಂದರೆ, ಈ ಸ್ಟೋನ್ ಚೈನು ಬಾಲ್ ಚೈನ್ ಅನ್ನೋದನ್ನ ಮಾಡಾದಮೇಲೆ ಎಂಬ್ರಾಯ್ಡ್ರಿ ವರ್ಕ್ ಅನ್ನೋದನ್ನ ಪಕ್ಕದಲ್ಲಿ ಡಿಸೈನ್ ಅನ್ನೋದನ್ನ ಮಾಡೋಕ್ಕೆ ಹೋದಾಗ ಸ್ಟೋನ್ ಚೈನು ಬಾಲ್ ಚೈನ್ ಮೇಲೆ ನೀಡಲ್ ಬಿದ್ದು ಡ್ಯಾಮೇಜ್ ಆಗ್ತಾಯಿದೆ ಅನ್ನೋರು ನೀವೇನು ಮಾಡಬೇಕು ಅಂತಂದರೆ, ಫಸ್ಟು ಏನಪ್ಪ ಇದು ಥ್ರೆಡ್ ಫಿಲ್ಲಿಂಗ್ನ ಕೊಟ್ಕೊಳ್ಳಿ. ಪೈಪಿಂಗ್ ಥ್ರೆಡ್ ಮೇಲೆ ಇದು ಸಿಲ್ಕ್ ಥ್ರೆಡ್ ಫಿಲ್ಲಿಂಗ್ನ ಮಾಡ್ಕೊಬಿಡಿ. ಮಾಡ್ಕೊಂಡಾದ್ಮೇಲೆ ಒಂದು ಅಂದಾಜು ಗ್ಯಾಪ್ನ ಬಿಟ್ಕೊಂಡು ಅದ್ರ ಪಕ್ಕ ಈ ರೀತಿಯ ಕರ್ವ್ ಶೇಪಲ್ಲಿ ಎಂಬ್ರಾಯ್ಡ್ರಿ ಅನ್ನೋದನ್ನ ಮಾಡ್ಕೊಬಿಡಿ. ಆಮೇಲೆ ಎಲ್ಲ ಫಿನಿಶಿಂಗ್ ಆದಮೇಲೆ ಸ್ಟೋನ್ ಚೈನ್ ಬಾಲ್ ಚೈನ್ನ ಅಟ್ಯಾಚ್ ಮಾಡ್ಕೊಳ್ಳಿ ಅಂತ ನಾನು ಸ್ಟಾರ್ಟಿಂಗಲ್ಲಿ ಹೇಳ್ಕೊಬಂದಿದ್ದೀನಿ. ನಾನು ಕೂಡ ಸ್ಟಾರ್ಟಿಂಗಲ್ಲಿ ಅದೇ ಥರನೇ ಮಾಡಿದ್ದು. ಯಾಕಂದರೆ ನಾನು ಈ ರೀತಿಯಾಗಿ ಫಿಲ್ಲಿಂಗ್ ಅನ್ನೋದು ಕೊಡೋಕೆ ಹೋದಾಗ ಬಟ್ಟೆ ಅನ್ನೋದು ತುಂಬ ಎಳ್ಕೊಳ್ಳೋದಾಗಿರ್ಬೋದು, ಮತ್ತು ನೀಡಲ್ ಅನ್ನೋದು ಸ್ಟೋನ್ ಚೈನ್ ಬಾಲ್ ಚೈನ್ ಮೇಲೆ ಹೋಗಿ ಕೂತ್ಕೊಬಿಡೋದು. ಆ ರೀತಿಯಾಗಿ ಸ್ಟೋನ್ ಚೈನ್ ಬಾಲ್ ಚೈನ್ ಮೇಲೆ ಅದು ನೀಡಲ್ ಹೋಗಿ ಕೂತ್ಕೊಂಡಾಗ ತುಂಬ ಡ್ಯಾಮೇಜ್ ಆಗೋದು, ಫಿನಿಶಿಂಗ್ ಅನ್ನೋದು ಅಷ್ಟು ನೀಟಾಗಿ ಕಾಣಿಸ್ತಾ ಇರಲಿಲ್ಲ. ಈಗ ನನಗೆ ಎಕ್ಸ್ಪೀರಿಯೆನ್ಸ್ ಆಗ್ತಾ ಆಗ್ತಾ ನಿಮ್ಮ ಕಣ್ಮುಂದೆನೇ ನಾನು ತೋರಿಸ್ತಾ ಇದ್ದೀನಿ. Stone chain ball chain attach ಮಾಡಿದ್ಮೇಲೆ ಕರ್ವ್ ಶೇಪ್ ಅನ್ನೋದನ್ನ ಡ್ರಾ ಮಾಡ್ಕೋತಾ ಇದ್ದೀನಿ. ಕರ್ವ್ ಶೇಪ್ ಅನ್ನೋದನ್ನ ಡ್ರಾ ಮಾಡ್ಕೊಂಡ್ಮೇಲೆ ನಾನು ಎಕ್ಸ್ಟ್ರಾ ಡಿಸೈನ್ ಏನಿದೆಯೋ ಅದನ್ನು ಮಾಡ್ತಾ ಹೋಗ್ತಾ ಇದ್ದೀನಿ. ಮತ್ತು ನಂದು ಮುಂಚೆ ಸ್ಟೋನ್ ಚೈನ್ ಬಾಲ್ ಚೈನ್ ಅನ್ನೋದು ಸ್ವಲ್ಪ ಲೂಸ್ ಲೂಸ್ ಥರ ಬರೋದು, ಮತ್ತು ಶೇಪ್ ಔಟ್ ಆಗೋದು, ಶೇಪ್ ಅನ್ನೋದು ನೀಟಾಗಿ ಕಾಣಿಸ್ತಾ ಇರಲಿಲ್ಲ, ನೀಟಾಗಿ ಬರ್ತಾನೂ ಇರಲಿಲ್ಲ. ಆವಾಗ ನಾನು ಏನಪ್ಪ ಇದು ತುಂಬ ಕಷ್ಟಪಡ್ತಿದ್ದೆ. ಏನು ಸ್ಟೋನ್ ಚೈನ್ ಬಾಲ್ ಚೈನ್ ಬಂತು ಅಂದರೆ ಡಿಸೈನು ನನಗೆ ಯಾಕಾದರೂ ಬಂತಪ್ಪ stone chain ball chain design, ಇವಾಗ ಅಟ್ಯಾಚ್ ಮಾಡೋದಕ್ಕೆ ಎಷ್ಟು ನೀಡಲ್ ಹೋಗುತ್ತೋ, ಎಷ್ಟು ಫಿನಿಶಿಂಗ್ ಹೋಗುತ್ತೋ, ಮತ್ತು ಎಷ್ಟು ತಲೆ ಕೆಡುತ್ತೋ ಅಂತ ಅನಿಸೋದು. ಬಟ್ ಆದರೆ ಒಂದು ಟ್ರಿಕ್ಸ್ ಅನ್ನೋದು, ಒಂದು ನ್ಯಾಕ್ ಅನ್ನೋದನ್ನ ನಾನೇ ಮಾಡ್ತಾ ಮಾಡ್ತಾ ಕಲ್ತ್ಕೊಂಡಿದ್ದು. ಅದು ಫಿನಿಶಿಂಗ್ ಅನ್ನೋದು ಬರಬೇಕಂದ್ರೆ ತುಂಬ ಪ್ರಾಕ್ಟೀಸ್ ಮಾಡಬೇಕು. ಪ್ರಾಕ್ಟೀಸ್ ಮಾಡದೆ ಯಾವ ಕಾರಣಕ್ಕೂ ಬರಲ್ಲ. ನೋಡಿ, ಇವಾಗ ಲೀಫ್ನ ನಾನು ಮಧ್ಯೆ ಗ್ಯಾಪ್ ಕೊಟ್ಟು ಲೀಫ್ನ ಫಿಲ್ಲಿಂಗ್ ಅನ್ನೋದನ್ನ ಕೊಡ್ತಾಯಿದ್ದೀನಿ. ನೀವು ಅಷ್ಟೇ ಇದೇ ರೀತಿಯಾಗಿ ಲೀಫ್ ಮಧ್ಯೆ ಗ್ಯಾಪ್ ಕೊಟ್ಟು ಫಿಲ್ಲಿಂಗ್ ಅನ್ನೋದನ್ನ ಕೊಡಿ. ಆ ಲೀಫ್ ಮಧ್ಯೆ ಗ್ಯಾಪ್ ಕೊಟ್ಟಿರೋ ಗ್ರೀನ್ ಕಲರ್ ಥ್ರೆಡ್ಡಲ್ಲಿ ಫಿಲ್ಲಿಂಗ್ ಅನ್ನೋದನ್ನ ಕೊಡ್ತೀನಿ. ಅದು ತುಂಬ ಚೆನ್ನಾಗಿ ಕಾಣಿಸುತ್ತೆ, ಹೆವಿ ಲುಕ್ ಕಾಣಿಸುತ್ತೆ. ನೋಡಿ, ಎಷ್ಟು ನೀಟಾಗಿ ನಾನು ಲೀಫ್ನ ಡ್ರಾ ಮಾಡ್ಕೊಳ್ದಿದ್ರು ಕೂಡ ಎಷ್ಟು ನೀಟಾಗಿ ಅದನ್ನ ಡ್ರಾ ಮಾಡ್ತಾಯಿದ್ದೀನಿ ಮಿಷಿನಲ್ಲಿ ಅಂತ. ಇಷ್ಟೇ ನೀಟಾಗಿ ನೀವು ಡ್ರಾ ಮಾಡೋದನ್ನ ಕಲ್ತ್ಬಿಟ್ರಿ ಅಂತಂದರೆ ನಿಜವಾಗ್ಲೂ ಹೇಳ್ತೀನಿ, ಈ ಬ್ಲೌಸ್ ಡಿಸೈನ ನೀವು ಪ್ರಾಕ್ಟೀಸ್ ಮಾಡಿದ್ದೇ ಆದಲ್ಲಿ ಮದುವೆ ಫಂಕ್ಷನ್ ಬ್ಲೌಸ್ಗಳು ಬಂದರೆ ಯಾವುದೇ ಭಯ ಇಲ್ಲದೆ ನೀವು ಒಪ್ಕೋಬೋದು. ಯಾಕಂದರೆ ಒಂದು ಬ್ರಿಡಲ್ ಬ್ಲೌಸ್ ಡಿಸೈನ್ನ ನೀವು ಒಪ್ಕೊಂಡಂಗಾಗುತ್ತೆ ಮತ್ತು ಹೆವಿ ಅರ್ನಿಂಗ್ಸ್ನು ನೀವು ಮಾಡ್ಬೋದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನೋಡಿ, ಅಲ್ಲಿ ಸೀರೆ ಅರ್ಗು ನಾನು ಕಟ್ ಮಾಡ್ಕೊಂಡಿದ್ದೀನಲ್ಲ ಸೀರೆ ಅರ್ಗು, ಅದರಲ್ಲಿ ನಿಮ್ಗೆ ಕಾಣಿಸ್ತಾ ಇರ್ಬೋದು ನಾನು ಯಾವ ರೀತಿಯಾಗಿ ಫಿಲ್ಲಿಂಗ್ ಕೊಡ್ತಾಯಿದ್ದೀನೋ ಅದೇ ರೀತಿಯಾಗಿ ಫಿಲ್ಲಿಂಗು ಆ ಸೀರೆ ಅರ್ಗಲ್ಲಿದೆ. ಆ ರೀತಿ ಅದಕ್ಕೋಸ್ಕರ ನಾನು ಈ ಡಿಸೈನ್ನ ಸೆಲೆಕ್ಟ್ ಮಾಡಿಕೊಂಡೆ. ಯಾಕಂದರೆ ನಾವು ಆಲ್ಮೋಸ್ಟ್ ಸ್ಯಾರೀಲಿ ಏನಿದೆಯೋ ಡಿಸೈನು ಬಾರ್ಡ್ರಲ್ಲಿ ಆ ಡಿಸೈನ ನಾವು ಸೆಲೆಕ್ಟ್ ಮಾಡ್ಕೊಂಡ್ವಿ ಅಂತಂದರೆ ಸ್ಯಾರಿಗೂ ಸೂಟ್ ಆಗುತ್ತೆ, ಸ್ಯಾರಿ ಬ್ಲೌಸ್ಗೂ ಹೆವಿ ಲುಕ್ ಕೊಡುತ್ತೆ, ಮತ್ತು ನಾವು ಅದನ್ನು ವೇರ್ ಮಾಡಿದಾಗೂ ತುಂಬ ಲುಕ್ಕಾಗಿ ಕಾಣಿಸ್ತೀವಿ. ಅದಕ್ಕೋಸ್ಕರ ನೀವೇನು ಮಾಡಬೇಕು ಅಂದರೆ ಆಲ್ಮೋಸ್ಟ್ ನೀವು ಸ್ಯಾರೀಲಿ ಯಾವ ಥರ ಬಾರ್ಡ್ರಲ್ಲಿ ಡಿಸೈನ್ ಇರುತ್ತೋ ಅದನ್ನೇ ಮಾಡೋಕ್ಕೆ ಟ್ರೈ ಮಾಡಿ. ಯಾವುದ್ಯಾವುದೋ ಡಿಸೈನ್ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಸ್ಯಾರಿಗೂ ಸೂಟ್ ಆಗಬೇಕು, ಸ್ಯಾರಿಗೆ ಬಾರ್ಡ್ರಲ್ಲಿರುವಂಥ ಡಿಸೈನ್ಗೂ ಸೂಟ್ ಆಗಬೇಕು. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ನಾನು, ಏನಪ್ಪ ಸ್ಯಾರಿಲಿರೋ ಡಿಸೈನು ಸೂಟ್ ಆಗಬೇಕು ಅಂತಂದರೆ ನೀವು ಈ ರೀತಿಯಾಗಿ ಡಿಸೈನ್ ಅನ್ನೋದನ್ನ ಮಾಡಿ ಮತ್ತು ಕಸ್ಟಮರ್ಗೆ ಅಟ್ರಾಕ್ಷನ್ ಲುಕ್ ಅನ್ನೋದನ್ನ ಕೊಡಿ. ಎಲ್ಲ ಕಸ್ಟಮರ್ಗೂ ನಾವು ನೆಚ್ಚಿಸೋಕ್ಕಾಗಲ್ಲ. ಒಂದನ್ನು ಮಾತ್ರ ನಾನು ಈ ವಿಡಿಯೋದಲ್ಲಿ ಇಷ್ಟಪಡ್ತೀನಿ, ಕೆಲವು ಕಸ್ಟಮರು ನಾವು ಏನು ಮಾಡ್ತೀವೋ ಅದನ್ನೇ ಇಷ್ಟಪಡ್ತಾರೆ. ಕೆಲವು ಕಸ್ಟಮರು ಅವ್ರ ಮೈಂಡಲ್ಲಿ ಫಿಕ್ಸ್ ಮಾಡ್ಕೊಬಿಟ್ಟಿರ್ತಾರೆ, ಈ ರೀತಿಯಾಗಿ ಹೊಲ್ಸ್ಕೊಂಡ್ರೆ ಮಾತ್ರ ಚೆನ್ನಾಗಿರುತ್ತೆ, ಈ ರೀತಿಯಾಗಿ ಹೊಲಿದ್ರೆ ಚೆನ್ನಾಗಿರುತ್ತೆ, ನನಗೆ ಇದೇ ರೀತಿಯಾಗಿ ಬೇಕು, ನನಗೆ ಇದೇ ರೀತಿಯಾಗಿ ಹಾಕೋಬೇಕು ಅನ್ನೋದನ್ನ ಮೈಂಡಲ್ಲಿ ಫಿಕ್ಸ್ ಮಾಡಿಕೊಂಡು ಅವ್ರು ಆ ರೀತಿಯಾಗಿ ಬಿಟ್ಟರೆ ಅವ್ರು ಬೇರೆಯವ್ರು ಮಾಡೋದನ್ನ ಇಷ್ಟಪಡಲ್ಲ. ಆ ರೀತಿ ಇದ್ದಾಗ ಕಸ್ಟಮರ್ನ ನೀವು ಅವ್ರಿಗೆ ಪಾಯಿಂಟ್ ಟು ಪಾಯಿಂಟ್ನ ಅವ್ರನ್ನ ವಿಚಾರಿಸ್ಕೊಂಡು ನೀವು ಹೊಲಿಯೋದೇ ಬೆಟರು. ಯಾಕಂದರೆ ಆ ರೀತಿ ಕಸ್ಟಮರ್ ಕೈಲಿ ನಾವು ಸಿಗಾಕೊಬಿಟ್ವಿ ಅಂತಂದರೆ ತುಂಬ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಒಬ್ಬೊಬ್ಬರು ಮೈಂಡ್ ಮೆಂಟಾಲಿಟಿ ಒಂಥರ ಇರುತ್ತೆ. ನಾವೇನು ಮಾಡೋಕ್ಕಾಗಲ್ಲ, ಇದು ನಮ್ಮ ಸ್ವಂತಕ್ಕೆ ಅಂತ ನಾವು ಮಾಡ್ಕೋತಾ ಇರೋದಲ್ಲ. ನಾವು ಬೇರೆಯವರು ಏನು ಕೊಡ್ತಾರೋ ಡಿಸೈನ್ನ ಅದನ್ನು ನಾವು ಮಾಡಿಕೊಡೋದಷ್ಟೇ. ನಮಗೇನು ಅವ್ರು ಅಮೌಂಟ್ ಕೊಡ್ತಾರೆ, ಅವ್ರೇನು ಡಿಸೈನ್ ಹೇಳ್ತಾರೋ ಅದನ್ನ ಮಾಡಿ ಕಳ್ಸೋದೇ ಬೆಟರು. ಸುಮ್ಮನೆ ಅವ್ರ ಕೈಲಿ ಈ ಡಿಸೈನ್ ಚೆನ್ನಾಗಿರುತ್ತೆ ಅಂತ ಮಾಡಿಬಿಡೋದು, ಅವ್ರ ಕೈಲಿ ಒಂದು ಮಾತು ಕೇಳೋದು ಅದೆಲ್ಲ ಬೇಡ. ಅವ್ರ ಕಸ್ಟಮರ್ ಏನು ಹೇಳ್ತಾರೋ ಅದನ್ನ ಮಾಡಿ ಕಳಿಸಿ. ನೀವು ಇಷ್ಟಪಟ್ಟಿರುವಂಥ ಡಿಸೈನ ನೆಕ್ಸ್ಟು ಕಸ್ಟಮರು ನೀವೇನು ಡಿಸೈನ್ ಮಾಡ್ತೀರೋ ಅದನ್ನು ಇಷ್ಟಪಡುವಂಥ ಕಸ್ಟಮರ್ ಬರ್ತಾರಲ್ಲ, ಅವ್ರ ಹತ್ರ ನೀವು ಬೇಕಂದರೆ ನೀವು ಇಷ್ಟಪಡುವಂಥ ಡಿಸೈನ ಹಾಕಿ ಕೊಡೋರಂತೆ. ನೋಡಿ, ಎಷ್ಟು ನೀಟಾಗಿ ನಾನು ಗ್ರೀನ್ ಕಲರ್ ಜರಿ ಸಿಲ್ಕ್ ಥ್ರೆಡಲ್ಲಿ ಮಧ್ಯ ಫಿಲ್ಲಿಂಗ್ ಅನ್ನೋದನ್ನ ಓಪನ್ ಬಿಟ್ಟಿದ್ನಲ್ಲ, ಅದನ್ನ ಫಿಲ್ಲಿಂಗ್ ಅನ್ನೋದನ್ನ ಕೊಟ್ಟು ಸುತ್ತ 0 ನಂಬರಲ್ಲಿ ನಾನು ಕವರಿಂಗ್ ಅನ್ನೋದನ್ನ ಕೊಡ್ತಾಯಿದ್ದೀನಿ. ಯಾಕೆ ಆ ರೀತಿಯ ಕವರಿಂಗ್ ಅನ್ನೋದನ್ನ ಕೊಡ್ತಾಯಿದ್ದೀನಿ ಅಂದರೆ, ಆ ಲೀಫ್ ಡಿಸೈನ್ ಅನ್ನೋದು ಹೈಲೈಟ್ ಆಗಬೇಕು. ಆ ಲೀಫ್ ಡಿಸೈನ್ ಅನ್ನೋದು ಹೈಲೈಟ್ ಆಯಿತು ಅಂತಂದರೆ ತುಂಬ ಚೆನ್ನಾಗಿ ಬರುತ್ತೆ ಅದು ಡಿಸೈನು, ತುಂಬ ಚೆನ್ನಾಗೂ ಕಾಣಿಸುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಮಧ್ಯ ಫಿಲ್ಲಿಂಗ್ನ ಗ್ರೀನ್ ಕಲರಲ್ಲಿ ಕೊಟ್ಟು ಕವರಿಂಗ್ ಅನ್ನೋದನ್ನ 0 ನಂಬರಲ್ಲಿ ನೀವು ಕೊಡಿ, ಸಖತ್ ಮಸ್ತಾಗಿ ಬರುತ್ತೆ, ಸಖತ್ ಗ್ರ್ಯಾಂಡಾಗಿ ಕಾಣಿಸುತ್ತೆ, ತುಂಬ ನೋಡೋಕ್ಕೂ ಲುಕ್ಕಾಗಿ ಕಾಣಿಸುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ ಎಷ್ಟು ನೀಟಾಗಿ ನಾನು ಫಿಲ್ಲಿಂಗ್ ಅನ್ನೋದನ್ನ ಕೊಡ್ತಾಯಿದ್ದೀನಿ ಅಂತ. ಅಷ್ಟೇ ನೀಟಾಗಿ ನೀವು ಫಿಲ್ಲಿಂಗ್ ಅನ್ನೋದನ್ನ ಕೊಡಬೇಕು. ನೀವು ಆ ಗ್ರೀನ್ ಕಲರ್ ಥ್ರೆಡ್ಡಲ್ಲಿ ಮಧ್ಯೆ ಫಿಲ್ಲಿಂಗ್ ಮಾಡಿಬಿಟ್ಟು ಸುತ್ತ 0 ನಂಬರಲ್ಲಿ ನೀವು ಫಿಲ್ಲಿಂಗ್ ಅನ್ನೋದನ್ನ ಕೊಟ್ರಿ ಅಂತಂದರೆ 100% ಸಕ್ಸಸ್ ಆಗೇ ಆಗ್ತೀರಾ. ಯಾಕಂದರೆ ಅದು ನೀಟಾಗಿ ಬರುತ್ತೆ ಅದು ಡಿಸೈನು, ಮತ್ತು ನೀಟಾಗೂ ಕಾಣಿಸುತ್ತೆ. ಮಧ್ಯೆ ಫಿಲ್ ಮಾಡ್ತಾ ಇರೋ ಸ್ಟಿಚ್ ನಂಬರ್, ಸ್ಟಿಚ್ ಹೆಸರು ಏನಂದರೆ ರೈಸ್ ಸ್ಟಿಚ್ ಅಂದ್ಬಿಟ್ಟು. ಆ ರೈಸ್ ಸ್ಟಿಚ್ನ ನೀವು ಪ್ರಾಕ್ಟೀಸ್ ಮಾಡಿ. ರೈಸ್ ಸ್ಟಿಚ್ ಎಲ್ಲ ನಾನು ತೋರಿಸ್ಕೊಟ್ಟಿದ್ದೀನಿ. ಬೇಕು ಅಂದರೆ ನೆಕ್ಸ್ಟ್ ವೀಡಿಯೋಗಳಲ್ಲಿ ನಾನು ತೋರಿಸ್ಕೊಡ್ತೀನಿ ರೈಸ್ ಸ್ಟಿಚ್ಚು ಮತ್ತು ಇದು ಇನ್ನು ಲೀಫ್ ಡಿಸೈನು, ತರಾವರಿ ಲೀಫ್ ಡಿಸೈನ್ ಇದೆ, ಫ್ಲವರ್ ಡಿಸೈನು ತರಾವರಿ ಇದೆ. ಆ ಡಿಸೈನ್ಗಳನ್ನೆಲ್ಲ ನಾನು ಬೇಕಾದ್ರೆ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಎಷ್ಟು ನೀಟಾಗಿ ನಾನು ಕವರಿಂಗ್ ಅನ್ನೋದನ್ನ ಕೊಡ್ತಾಯಿದ್ದೀನಿ 0 ನಂಬರಲ್ಲಿ ಲೀಫ್ ಸುತ್ತ ಅಂತ ನೋಡಿ. ನಾನೆಲ್ಲಿ ಹೆಚ್ಚು ಕಮ್ಮಿಯಾಗಿ ಮಾಡಿ ಎರ್ರ ಬಿರಿ ಥರ ಮಾಡ್ತಾಯಿಲ್ಲ, ಫಿನಿಶಿಂಗ್ ಅನ್ನೋದನ್ನ ನೀಟಾಗಿ ಕೊಡ್ತಾಯಿದ್ದೀನಿ. ಓಕೆನಾ? ನೋಡಿ ಅಲ್ಲಿ ಗ್ಯಾಪ್ ಇರೋದತ್ರ ನಾನು ಇದು ಸಮೋಸ ಸ್ಟಿಚ್ ಅಂದ್ಬಿಟ್ಟು ಆ ಸಮೋಸ ಸ್ಟಿಚ್ನ ಗ್ಯಾಪ್ ಇರೋದ್ರಲ್ಲ, ಆ ಗ್ಯಾಪ್ ಹತ್ರ ನಾನು ಫಿಲ್ಲಿಂಗ್ ಅನ್ನೋದನ್ನ ಕೊಡ್ತಾಯಿದ್ದೀನಿ ಆ ಸಮೋಸ ಸ್ಟಿಚ್ನ. ನೀವು ಈ ರೀತಿಯಾಗಿ ಸಮೋಸ ಸ್ಟಿಚ್ನ ಪ್ರಾಕ್ಟೀಸ್ ಮಾಡಬೇಕು. ಒಂದು ವೇಸ್ಟ್ ಕ್ಲಾತ್ ಇಟ್ಕೊಂಡು samosa stitch, rice stitch, leaf stitch, cut work shape, straight line ಮತ್ತು ಕರ್ವ್ ಶೇಪು ಅದೆಲ್ಲ ನೀವು ಡ್ರಾ ಮಾಡಿ ಪ್ರಾಕ್ಟೀಸ್ ಮಾಡ್ತಾಯಿದ್ರೆ 100% ಬಂದೇ ಬರುತ್ತೆ ಅದು ಡಿಸೈನ್ ವರ್ಕಿಂಗು. ಈಗ ಬ್ಲೌಸು ಏನಪ್ಪ ಒಂಥರ ರೆಡ್ ಕಲರ್ ಇದೆ, ಇನ್ನೊಂದು ಕಡೆಯಿಂದ ಲೈಟ್ ರೆಡ್ ಕಲರ್ ಇದೆ, ಇಲ್ಲ ಡಬಲ್ ಶೇಡಿಂಗ್ ಕಲರ್ ಇರೋದ್ರಿಂದ ನಾನು ಯಾವುದು ಹೈಲೈಟಾಗಿ ಕಾಣಿಸುತ್ತೋ ಕಲರು ಆ ಕಲರ್ನ ಯೂಸ್ ಮಾಡಿ ನಾನು 0 ಇದು ರೌಂಡ್ ಶೇಪಲ್ಲಿ ಮಧ್ಯ ಕಟ್ ವರ್ಕ್ ಶೇಪು ಗ್ಯಾಪ್ ಇರೋದ್ರ ಹತ್ರ ರೌಂಡ್ ಶೇಪಲ್ಲಿ ನಾನು ಡ್ರಾ ಮಾಡ್ಕೊ ಹೋಗ್ತಾಯಿದ್ದೀನಿ, ಅಂದರೆ ಡ್ರಾ ಮಾಡ್ತಾಯಿದ್ದೀನಿ. ನೋಡಿ ಆ ರೌಂಡ್ ಶೇಪು ಕೂಡ ನಾನು ಕಟ್ ವರ್ಕ್ ಮೇಲೆ ಬರ್ಸ್ತಾ ಇಲ್ಲ, ಆ ಗ್ಯಾಪ್ ಏನಿದೆಯೋ ಆ ಗ್ಯಾಪಲ್ಲೇ ನಾನು ಮಾಡ್ತಾಯಿದ್ದೀನಿ. ಯಾರ್ಯಾರಿಗೆ ನಮಗೆ ನಾನು ಮಾಡ್ತಾ ಇರುವಂಥ ಡಿಸೈನ್ ಇಷ್ಟ ಆಯಿತು ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. Thank you so much all of you. Bye bye. Practice ಮಾಡೋದನ್ನ ಮಿಸ್ ಮಾಡಬೇಡಿ. ಎಷ್ಟು ಗ್ರ್ಯಾಂಡಾಗಿ ಬಂದಿದೆ ಬ್ಲೌಸ್ ಡಿಸೈನ್ ಅಂತ ನೋಡಿ. ತೋಳ್ಗೂ ಅದೇ ರೀತಿ ಮಾಡಿದ್ದೀನಿ, ಬ್ಯಾಕು ಅದೇ ರೀತಿ ಮಾಡಿದ್ದೀನಿ, ಫ್ರಂಟು ಅದೇ ರೀತಿ ಮಾಡಿದ್ದೀನಿ, ಲಟ್ಕನೂ ಕೂಡ ಮಷಿನ್ ವರ್ಕೆಲ್ಲ ಮಾಡಿದ್ದೀನಿ. ಇನ್ನೂ ಹೆಚ್ಚಿನ ಅಮೌಂಟ್ ಕೊಡ್ತಾರೆ ಅಂತಂದರೆ ಇನ್ನೂ ಗ್ರ್ಯಾಂಡಾಗಿ ಇನ್ನೂ ಕ್ರಿಯೇಟ್ ಮಾಡ್ಬೋದು. ಇಷ್ಟು ಚೆನ್ನಾಗಿ ಡಿಸೈನ್ ಬಂದಿದೆ, ನಂಗೆ ತುಂಬಾ ಇಷ್ಟ ಆಯಿತು. ನಿಮಗೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ, ಕಮೆಂಟ್ಸ್ ಮಾಡಿ.